ಹಾಯ್, ಹೇಗಿದ್ದೀರಾ ಎಲ್ಲರೂ? ಹೋಪ್ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. And welcome back to my YouTube channel. ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ವಲ್ಪ ಹುಷಾರಿರಲಿಲ್ಲ ನಮಗೆ, ಈಗಲೂ ಹುಷಾರಿಲ್ಲ, ಅದಕ್ಕೆ ಕೂರ್ಸೋಕ್ಕಾಗಿಲ್ಲ. ಸೊ ಇವಾಗ ಅಕ್ಕನ ಮನೆಗೆ ಹೋಗಬೇಕು. ಲೈಕಾ, ಇವಳು ನಮ್ಮ ಲೈಕಾ. ಸೊ ಅವಳು ನಮ್ಮ ಲೈಕಾ. ನೋಡಿ ಲೈಕಮ್ಮ. ಅವಳ ರೇಗ್ಸೋದಂದ್ರೆ ನನಗೆ ಖುಷಿ ಅಲ್ಲ ಮಗಳೇ? ಸೊ ಎಸ್ ಗೈಸ್, ಇನ್ನು ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. Yes, let's get in the video. ನಾನು ಫ್ರೆಶ್ ಅಪ್ ಆಗಿ ಆಲ್ರೆಡಿ ನಮ್ಮ ಅಕ್ಕ ಮನೆಗೆ ಬಂದೆ. ಸೊ ಇವಾಗ ಹೋಗಿ ಗಣೇಶ ಗೌರಮ್ಮನ ಮನೆಗೆ ತರಬೇಕು. ನಮ್ಮ ಮನೆಗೆ, ಅಕ್ಕನ ಮನೆಗೆ, ಎರಡು ಇಬ್ಬರು ಮನೆಗೂ ತರಬೇಕು. ಸೊ ಗೈಸ್, ಗಣೇಶ ತಗೊಳಕ್ಕೆ ಅಂತ ಬಂದಿದ್ದೀವಿ. ಸೊ ಆ್ಯಕ್ಚುಲಿ ನಮ್ಮ ಮನೆಗೆ ಮತ್ತು ಅಕ್ಕನ ಮನೆಗೆ ಇಬ್ಬರು ಮನೆಗೂ ಗೌರಿ ಗಣೇಶ ಬೇಕಾಗಿತ್ತು. ಆ್ಯಂಡ್ ಅಲ್ಲೇ ತೊಗೊಂಡು ನಾವು ಮನೆ ಕಡೆ ಹೊರಟ್ವಿ. ನಾನು ಆಟೋಲಿ ಹೋದೆ, ನಮ್ಮ ಬಾಬಾ ಗಾಡೀಲಿ ಬಂದರು.
ಬಾ.
ಪೂಜೆ ಮಾಡ್ತೀರಾ?
ಗಣಪತಿ ಬಪ್ಪ.
ಮಾರಿಯಾ.
ಮಂಗಳಮೂರ್ತಿ.
ಮಾರಿಯಾ.
ಗಣಪತಿ ಬಪ್ಪ.
ಮಾರಿಯಾ.
ಮಂಗಳಮೂರ್ತಿ.
ಲೈಕ ನೋಡ್ತಾಳ. ಎಸ್, ಫೈನಲಿ ನಾವಂತೂ ಗಣಪತಿ ಮತ್ತು ಗೌರಮ್ಮನ ನಮ್ಮ ಮನೆಗೆ ಕರ್ಕೊಂಡು ಬಂದ್ವಿ. ನಾವು ಈ ಥರ ಸಿಂಪಲ್ಲಾಗಿ ವಿತೌಟ್ ಪೇಂಟಿಂಗ್ದು ತೊಗೊಂಡು ಬಂದ್ವಿ. Actually without painting, with painting ಇರೋದು ಎರಡೂ ಇತ್ತು. ಬಟ್ ನಾನೇ ವಿತೌಟ್ ಪೇಂಟಿಂಗ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ತೊಗೊಂಡು ಬಂದೆ. ಯಾಕಂದರೆ ನಾವು ನೀರಲ್ಲಿ ಬಿಡೋದಿಲ್ಲ, ಇದರಲ್ಲಿ ಗಿಡ ಮಾಡ್ತೀವಿ. ಹೇಗೆ ಅಂತ ತೋರಿಸ್ತೀನಿ. ಸೊ ಇದು ನಾವು ಫಸ್ಟ್ ಟೈಮ್ ಕೂರಿಸ್ತಾ ಇರೋದು. ಅಂದರೆ ಚಿಕ್ಕ ವಯಸ್ಸಲ್ಲಿದ್ದಾಗ ಮಮ್ಮಿ ಕೂರಿಸ್ತಾಯಿದ್ರು. ಅದಾದಮೇಲೆ ನಾವು ಗೌರಿ ಗಣೇಶನ ಕೂರಿಸಿರ್ಲಿಲ್ಲ. ಇದೇ ಫಸ್ಟ್ ಟೈಮ್. ತುಂಬಾ ಚೆನ್ನಾಗಿದೆ ಅಲ್ವಾ ಗೌರಿ ಗಣೇಶ ಇಬ್ಬರೂ? ಫೋನ್ ಮಾ, ಫೋನ್ ಮಾ, ಫೋನ್ ಮಾ. ನೋಡಿ ಲೈಕ.
ಸೊ ಎಸ್, ನಾನು ಈ ಥರ ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ನಮ್ಮಮ್ಮ ನನಗೆ ಮತ್ತು ನಮ್ಮ ಅಕ್ಕನಿಗೆ ಸೇಮ್ ಲಂಗ ದಾವಣಿ ಥರ ಟೈಪ್ ತೊಗೊಂಡು ಬಂದಿದ್ದರು. ನಮ್ಮಮ್ಮನೇ ಎಲ್ಲ ರೆಡಿ ಮಾಡಿ ಡೆಕೋರೇಟ್ ಎಲ್ಲ ನಮ್ಮಮ್ಮನೇ ಮಾಡಿದರು. ನಾನು ಇಲ್ಲಿರಲಿಲ್ಲ, ನಾನು ನಮ್ಮ ಅಕ್ಕನ ಮನೇಲಿದ್ದೆ. ಪಾಪ ಸಿಂಪಲಾಗೆಲ್ಲ ಅವರೇ ರೆಡಿ ಮಾಡಿದರು.
ಅಮ್ಮ ನೋಡಿ, ತುಳಸಿ ಪೂಜೆಗೆಲ್ಲ ಎಷ್ಟು ಚೆನ್ನಾಗಿ ಕ್ಲೀನಾಗಿ ರೆಡಿ ಮಾಡಿದ್ದಾರೆ. ಇದೊಂದು ಫ್ಲವರ್ ಇಲ್ಲೈತೆ. ಆ್ಯಕ್ಚುಲಿ ಇದು ಇಲ್ಲಿ ಇದರಲ್ಲಿ ಇದ್ದಿದ್ದು, ನಮ್ಮಮ್ಮ ತೆಗ್ದು ಇದ್ರಲ್ಲಿ ಹಾಕ್ಬಿಟ್ಟಿದ್ದಾರೆ, ತುಳಸಿ ಪಕ್ಕನೇ ಹಾಕ್ಬಿಟ್ಟಿದ್ದಾರೆ.
ಆ್ಯಂಡ್ ನೋಡಿ, ನಮ್ಮನೆ ಗಣೇಶ ಎಷ್ಟು ಸಿಂಪಲ್ಲಾಗಿದ್ದಾರೆ. ಸಿಂಪಲ್ಲಾಗಿ ಎಲ್ಲ ಚೆನ್ನಾಗಿ ಮಾಡಿದ್ವಿ, ಖುಷಿನೂ ಆಯಿತು ನಮಗೆ. ಆ್ಯಂಡ್ ನಾವು ಫಸ್ಟೇ ಡಿಸೈಡ್ ಆಗಿದ್ವಿ, ಗಣೇಶನ ನೀರಲ್ಲಿ ಬಿಡೋದು ಬೇಡ, ಅದರಲ್ಲೇ ಗಿಡ ಮಾಡೋಣ, ಗಿಡ ಹಾಕೋಣ ಅಂತ.
ಇವಳು ನಮ್ಮ ಲೈಕ, ನಿಮಗೆಲ್ಲ ಗೊತ್ತು. ನನ್ನ ಲೈಕ, ನನ್ನ ಲೈಕ ಇವಳು.
ನನ್ನ ಲೈಕ ಜನಮ್ಮ ನೀನು? ಹಾಂ ಲೈಕಮ್ಮ. ಹಾಯ್, ನಿಮ್ಮೆಲ್ಲರಿಗೂ ಗೊತ್ತು, ಇವಳು ನಮ್ಮ ಲೈಕ. ನನ್ಗಳಂದರೆ ತುಂಬಾ ಇಷ್ಟ. ಬಂದಿದ ತಕ್ಷಣ ಅವಳ ಜೊತೇಲಿ ಆಟ ಆಡಬೇಕು, ಇಲ್ಲಾಂದರೆ ಆಟ ಆಡೋವರೆಗೂ ಬಿಡೋದಿಲ್ಲ ಅಂತಾಳೆ. ಏನೇ ಹೇಳಿ ಮನೇಲಿ ಯಾರು ಈ ಥರ ಇದ್ದರೆ ಮನೆ ಎಷ್ಟೇ ಬೇಜಾರಾಗಿದ್ರೂ ಏನೂ ಗೊತ್ತಾಗೋದಿಲ್ಲ. ಸೊ ಎಸ್, ನಾವು ಯಾಕೆ ನೀರಲ್ಲಿ ಬಿಡಲಿಲ್ಲ ಅಂದರೆ ಬೇರೆಯವ್ರ ಜೊತೇಲಿ ಕೆರೆಗಳಲ್ಲಿ ಯಾಕೆ ಬಿಡಲಿಲ್ಲ ಅಂದರೆ, ಗಿಡ
ಹಾಕು, ತೆಗಿಬಾರ್ದು ಬಿಡಮ್ಮ, ಅದೇ ಕರಗುತ್ತೆ. ಜೈ ಗಣೇಶ,
ಚೂರು ಹಾಕ್ಬಿಟ್ರೆ ಫುಲ್ ಆಗೋಯ್ತಲ್ಲ ನಮ್ಮಪ್ಪ.
ಮಾಡಿದ್ರೆ ಗಣೇಶ ಮತ್ತು ಗೌರಮ್ಮ ನಮ್ಮ ಜೊತೆಲೇ ಇರ್ತಾರೆ ಅಂತ ಅದೊಂದು ಥಾಟ್ ಇತ್ತು.
ಜೈ ಗೌರಮ್ಮ. ಇದು ಅದ್ರಲ್ಲೇ ಆಗುತ್ತಾ ನೋಡ, ಆಗಲ್ವಾ?
ಯಾವುದು?
ನೀನ್ ಮಾಡಿರೋ ಪಾಪ ಎಲ್ಲ ಹೋಗುತ್ತೆ.
ಗಿಡ ಹಾಕಿದ್ರೆ ತುಂಬಾ ಒಳ್ಳೆಯದಾಗುತ್ತೆ,
ಗೌರಮ್ಮ ಬೇಕಾದ್ರೆ ಆಗುತ್ತೆ.
ಹಾಕಮ್ಮ. ಗೌರಮ್ಮನ ಹಾಕ್ಬಿಡೋದ್ರ ಒಳಗಡೆ.
ಯಾಕಂದರೆ ಅದನ್ನು ಕೆರೆಗೆ ಹಾಕಿದ್ರೆ ಅದು ಹಾಗೆ ಕರ್ಗೋಗ್ಬಿಡುತ್ತೆ. ಬಟ್ ನನಗದು ಬೇಕಾಗಿರಲಿಲ್ಲ. ಅಷ್ಟು ಪ್ರೀತಿಯಿಂದ ಗಣೇಶನ ಕೂರಿಸಿ ಹಾಕೋದಕ್ಕೆ ಇಷ್ಟ ಆಗಲಿಲ್ಲ. ಅದಕ್ಕೆ ಗಿಡ ಮಾಡೋಣ ಅಂತ ನಾನು ಮೊದಲೇ ನಮ್ಮ ಮಮ್ಮಿಗೆ ಹೇಳ್ಬಿಟ್ಟಿದ್ದೆ.
ಈ ನೀರು ಗಿಡಕ್ಕೆ ಚೆಲ್ಬಿಡ್ರಿ.
ಚೆಲ್ಲುತ್ತೆ ಚೆಲ್ಲುತ್ತೆ.
ಎಸ್ ಗೈಸ್, ಇಷ್ಟ ಇವತ್ತಿನ ವ್ಲಾಗ್. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣೇಶ ಮತ್ತು ಗೌರಿ ನೀವು ಏನೇನು ಅಂದ್ಕೊಂಡಿದ್ದೀರೋ ಅದೆಲ್ಲ ಆಗೋ ಹಾಗೆ ಮಾಡಲಿ. ಆ್ಯಂಡ್ ನಿಮ್ಮ ಲೈಫಲ್ಲಿ ಏನಾದರೂ ಅಚೀವ್ ಮಾಡಬೇಕು ಅಂದ್ಕೊಂಡಿದ್ರೆ ಅದು ಕೂಡ ಆಗಲಿ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then keep watching. Love you all, take care, bye. Always loves you.